ನಮ್ಮ ನಾಯಕ ನಮ್ಮೂರ ಸೇವಕ ಸತ್ಯಾನಿಷ್ಠೆಗೆ ಸುರೇಶಣ್ಣ. ಜನರೇ ದೇವರು ನನ್ನ ಜೀವ ಅಂದರು ಕೊಡುವ ಕೈಗಳ ಸುರೇಶಣ್ಣ. ಎರಡು ಬಾರಿ ಗೆಲುವು ಕಂಡ ಧೀರ ಸಾಧಕ, ಹಗಲು ಇರುಳು ಕ್ಷೇತ್ರಕ್ಕಾಗಿ ದುಡಿವ ನಾಯಕ. ಅಣ್ಣ ಡಿ.ಕೆ. ಸುರೇಶಣ್ಣ, ಅಣ್ಣ ಡಿ.ಕೆ. ಸುರೇಶಣ್ಣ. ಹಳ್ಳಿ ಹಳ್ಳಿಲು ಎಲ್ಲಾರ ಬಾಯಲು ಮೆಲುಕೋ ಹೆಸರೇ ಸುರೇಶಣ್ಣ. ಜನರ ನಡುವೆಯೇ ಇದ್ದು ಬದುಕುವ ಪ್ರೀತಿ ಸ್ನೇಹದ ಸುರೇಶಣ್ಣ. 10 ಪೈಸೆಗೊಂದು ಲೀಟರ್ ನೀರು ನೀಡುತ್ತಾ ದಾನಶೂರ ಕರ್ಣನಾಗಿ ಸೇವೆ ಮಾಡುವ.
ತಮ್ಮಲ್ಲೆಲ್ಲರೂ ಕೂಡ ನಾವು ಮತವನ್ನು ಯಾಚಿಸಲಿಕ್ಕೆ ಬಂದಿದ್ದೇವೆ. ನಮ್ಮ ಲೋಕಸಭಾ ಸದಸ್ಯರು ಕ್ರಿಯಾಶೀಲ ಲೋಕಸಭಾ ಸದಸ್ಯರು, ಈಗಾಗಲೇ ಅವರು 2 ಬಾರಿ ಗೆದ್ದಿದ್ದಾರೆ. ಇದು 3ನೇ ಬಾರಿಗೆ ಆಯ್ಕೆಗೆ ತಮ್ಮ ಮುಂದೆ ಇದ್ದೇವೆ. ಒಬ್ಬ ಲೋಕಸಭಾ ಸದಸ್ಯರು ಯಾವ ರೀತಿಯಾಗಿ ಕೆಲಸ ಮಾಡ್ಬೋದು ಅಂತೇಳಿ ಅದನ್ನ ತೋರಿಸ್ಕೊಟ್ಟಂತ ಒಬ್ಬ ನಾಯಕರು ಡಿ.ಕೆ. ಸುರೇಶ್ ಅವರು. ಇವತ್ತು 2014ರ ಚುನಾವಣೆಯಲ್ಲೂ ಕೂಡ ಮೋದಿ ಅವರಿಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರಿ. ಅನೇಕ ಭರವಸೆಗಳನ್ನ ಕೊಟ್ಟರು ಮೋದಿ ಅವರು. ಆದ್ರೆ ಒಂದೇ ಒಂದು ಭರವಸೆಯನ್ನು ಕೂಡ ಇವತ್ತು ಈಡೇರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಇವಾಗ ಅದೇ ರೀತಿ ನಮ್ಮ ಅನೇಕ ಯೋಜನೆಗಳು ಇವತ್ತು ಅನ್ನಭಾಗ್ಯ ಯೋಜನೆ ಇರ್ಬೋದು, ಕ್ಷೀರಭಾಗ್ಯ ಯೋಜನೆ ಇರ್ಬೋದು, ಅನೇಕ ಭಾಗ್ಯಗಳನ್ನ ಕೊಟ್ಟು ಇವತ್ತು ಜನರ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸುವಂತ ಕೆಲಸವನ್ನ ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಹಿಂದಿನ ದಿನಗಳಲ್ಲಿ ಮಾಡ್ತು. ಅದೇ ರೀತಿ ಇವತ್ತು ನಮ್ಮ ಸಮ್ಮಿಶ್ರ ಸರ್ಕಾರ ಜೆಡಿಎಸ್ ಮತ್ತು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರನೂ ಕೂಡ ಇವತ್ತು ಅನೇಕ ಯೋಜನೆಗಳನ್ನ ಇವತ್ತು ಜಾರಿಗೆ ತರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ 45,000 ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಇಂಥ ಒಂದು ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಕಾಂಗ್ರೆಸ್ ಮತ್ತು ಜೆಡಿಎಸ್ ಸರ್ಕಾರ. ಇಂದಿನ ಅನೇಕ ಯೋಜನೆಗಳು ಇವತ್ತು ಜನರಿಗೆ ಏನಾದ್ರು ಸಿಗ್ತಾ ಇದಾವೆ ಅಂದ್ರೆ ಅದು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಅನೇಕ ಯೋಜನೆಗಳು. ಅದೇ ರೀತಿಯಾಗಿ ನಮ್ಮ ಮೋದಿಯವರು ಕೂಡ ಅನೇಕ ಕಾರ್ಯಕ್ರಮಗಳನ್ನು ಕೊಡಬಹುದಾಯಿತು. ಅವರು ಅನೇಕ ಭರವಸೆಗಳನ್ನು ಕೂಡ ಕೊಟ್ಟರು. ಎಲ್ಲಾ ಬೆಲೆಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ ಇಂಡಿಯಾದಲ್ಲಿ, ಅವೆಲ್ಲಾನು ಕೂಡ ಕಮ್ಮಿ ಮಾಡ್ತೀನಿ ಅಂತೇಳಿ 2014ರ ಚುನಾವಣೆಯಲ್ಲಿ ತಮಗೆಲ್ಲರೂ ಕೂಡ ಭರವಸೆಯನ್ನು ಕೊಟ್ಟರು. ಆದ್ರೆ ಇವತ್ತಿಗೂ ಕೂಡ ಒಂದೇ ಒಂದು ರೂಪಾಯಿ ಕೂಡ ಯಾವುದೇ ಒಂದು ಬೆಲೆಗಳನ್ನ ಕಮ್ಮಿ ಮಾಡ್ಲಿಕ್ಕೆ ಆಗಿಲ್ಲ. ಉದಾಹರಣೆ ಹೇಳ್ಬೇಕಾದ್ರೆ 386 ರೂಪಾಯಿ ಇತ್ತು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಗ್ಯಾಸ್ ಬೆಲೆ. ಇವತ್ತು 950 ರೂಪಾಯಿ ಗ್ಯಾಸ್. ಒಂದೇ ಒಂದು GST tax, ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ಬೇಕು ಇವಾಗ ನೀವು.
ನೋಟ್ ಬ್ಯಾನ್ ಮಾಡಿದ್ರು, ನೋಟ್ ಬ್ಯಾನ್ ಮಾಡಿ ಯಾರು ಕೂಡ ಅನುಕೂಲ ಆಗಿಲ್ಲ, ಎಲ್ಲರೂ ಕೂಡ ಅನಾನುಕೂಲನೇ ಆಗಿದ್ದು. ಇವತ್ತು ಸ್ವಿಸ್ ಬ್ಯಾಂಕ್ ಅಲ್ಲಿ 15 ಲಕ್ಷ ರೂಪಾಯಿ ಒಂದೊಂದು ಅಕೌಂಟ್ ಹಾಕ್ತೀವಿ ಅಂತ ಹೇಳಿದ್ರು, ಯಾವುದು ಹಾಕಿಲ್ಲ, 1 ರೂಪಾಯಿ ಅದು 15 ರೂಪಾಯಿ ಹಾಕಿಲ್ಲ. ಈ ರೀತಿಯಾಗಿ ಸುಳ್ಳು ಭರವಸೆಗಳನ್ನ ನೀಡಿ ಹಿಂದಿನ 2014 ಚುನಾವಣೆಯಲ್ಲಿ ಗೆದ್ದುಕೊಟ್ಟು ಹೋದಂತ ಮೋದಿ ಅವರು ಇಂದಿಗೂ ಕೂಡ 5 ವರ್ಷ ಆದ್ರೂ ಕೂಡ ಬಡವರ ಪರವಾಗಿ ಒಂದೇ ಒಂದು ಕಾರ್ಯಕ್ರಮವನ್ನು ಕೊಡುವಂತ ಒಂದು ಯೋಜನೆಯನ್ನು ಕೂಡ ಮಾಡಿ.
ಏನು ನಮ್ಮ ಸಂಸದರಾದ ಸುರೇಶ್ ಅವರು ಹೆಚ್ಚಿಗೆ ಈಗ ನಮ್ಮ ಆನೇಕಲ್ ತಾಲೂಕಿನ ಕ್ಷೇತ್ರನ ಅಭಿವೃದ್ಧಿ ಮಾಡಿದ್ದಾರೆ. ಇದೇ ಥರ ಅವ್ರಿಗೆ ಹೆಚ್ಚು ಇಡೀ MP ಎಲೆಕ್ಷನಲ್ಲಿ ಎಲ್ಲರಿಗಿಂತ ಹೆಚ್ಚಿಗೆ ಇವರು ಮತ ಗಳಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತ, ಮತ್ತು ಏನು ನಮ್ಮ ಸಂಸದರಾದ ಸುರೇಶ್ ಅಣ್ಣವರು ಮತ್ತೊಮ್ಮೆ ಮಗದೊಮ್ಮೆ ಅವರೇ ಮೂರನೇ ಬಾರಿಗೆ ಗೆಲ್ಲಬೇಕು, ಗೆದ್ದೇ ಗೆಲ್ತಾರೆ. ಮೂರನೇ ನಂಬರು ಮೂರನೇ ಬಾರಿಗೆ ಹೆಚ್ಚಿನ ಮತಗಳಿಂದ ಅಂತರಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಜನತೆ ಎಲ್ಲರನ್ನು ಮತ ಕೊಟ್ಟಿದ್ದೆ. ಆದರೆ ಅವ್ರ ಮುಂದೆ ಏನು ಇನ್ನು ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನ ಶಿವಣ್ಣ ಅವ್ರ ಜೊತೆಯಲ್ಲಿ ಬೆರೆತು, ಮತ್ತು ರಾಮಲಿಂಗಣ್ಣ ಸಪೋರ್ಟು, ಮತ್ತು ನಮ್ಮ ಈಗ ಏನು ದಳ ಕಾಂಗ್ರೆಸ್ಸು ಒಮ್ಮತವಾಗಿ ಜನ ಎಲ್ಲ ಓಟು ಮತ ಹಾಕಿ ನಮ್ಮ ಡಿ.ಕೆ. ಸುರೇಶ್ ಅಣ್ಣವ್ರನ್ನ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊತ.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದರಲ್ಲಿ ದೀನ ದಲಿತರಿಗೆ, ಬಡವರಿಗೆ, ಶೋಷಿತರಿಗೆ ಸಿಗುವಂಥ ಮೂಲಭೂತ ಸೌಕರ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ಯಶಸ್ವಿಯಾಗಿ 5 ವರ್ಷಗಳ ಕಾಲ ಸಂಪೂರ್ಣವಾಗಿ ಅವರಿಗೆ ನೀಡಿದ್ದಾರೆ.
ಮಾತಾಡ್ತೀನಿ. ಅದೇ ಇಲ್ಲಿ ಪ್ರೆಸ್ ಅವ್ರ ಹತ್ರ ಇದ್ದೀನಿ, ಮಾತಾಡ್ತೀನಿ ರೀ, ಫೋನ್ ಮಾಡ್ತೀನಿ.
ಮುಂದಿನ ದಿನಗಳಲ್ಲಿ ಅವರಿಗೆ ಈ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇನು ಇವತ್ತು ಈ ಭಾಗದಲ್ಲಿ ಸರ್ಜಾಪುರ ಹೋಬಳಿನಲ್ಲಿ ಎಲ್ಲ ಮತ ಬಾಂಧವರಲ್ಲಿ ತಾವು ಯಮರೆ ಗ್ರಾಮ ಪಂಚಾಯಿತಿಯಿಂದ ನಾವೊಬ್ಬ ಸದಸ್ಯರಾಗಿ ಇವತ್ತು ಅವರಿಗೆ ಎಲ್ಲರಲ್ಲಿ ಮತವನ್ನು ಹೆಚ್ಚಲಿಕ್ಕೆ ಇವತ್ತು ಎಲ್ಲ ಒಂದು ಆನೇಕಲ್ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವಣ್ಣವರು ಹಾಗೂ ನಮ್ಮ ಸರ್ಜಾಪುರದ ಶ್ರೀರಾಮುಲು ಸರ್ ಅವರು ಸಹ ಅನೇಕ ಜಿಲ್ಲಾ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಒಂದು ಸಮಾಜ ಸೇವೆಗಳನ್ನು ಮಾಡಿ ಅನೇಕ ಬಡವರು ದೀನ ದಲಿತರಿಗೆ ಸೇವೆಯನ್ನು ಸಲ್ಲಿಸಿ ಅವರು ಸಹ ಇವತ್ತು ಬಡವರಿಗೋಸ್ಕರ ಏನಾದರೂ ಈ ಕಾಂಗ್ರೆಸ್ ಪಕ್ಷದಿಂದ ಮಾತ್ರನೇ ಇವತ್ತು ಏನಾದರೂ ನ್ಯಾಯ ಸಿಕ್ಕತಕ್ಕಂಥ ಕೆಲಸ ಆಗ್ತದೆ.
ಹಾಂ, ಓಕೆ.
BJPಯಿಂದ ಏನೂ ಮಾಡಲಾಗಿಲ್ಲ, ಬರೀ ಬಾಯಿ ಮಾತಿನಲ್ಲೇ ಇವತ್ತು ಸರ್ಕಾರನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಒಂದು ಮೂಲಭೂತ ಸೌಕರ್ಯಗಳು ಸುಮಾರು 70 ವರ್ಷಗಳಿಂದ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಸೌಲಭ್ಯಗಳನ್ನು ಇವತ್ತು ಯಾವುದೇ ಒಂದು ಸೈಟ್ಗಳಿರ್ಬೋದು, ಭೂಮಿಗಳಿರ್ಬೋದು, ಇವತ್ತು 20 ಮಿನಿಟ್ಸ್ ಪ್ರೋಗ್ರಾಮಲ್ಲಿ ಇಂದಿರಾ ಗಾಂಧಿ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ರಾಜೀವ್ ಗಾಂಧಿ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಅನೇಕ ಬಡವರ ಕಾಳಜಿ ವಹಿಸಿ ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಅನುದಾನಗಳಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಇವತ್ತು ಕಾರ್ಖಾನೆಗಳಿರ್ಬೋದು, ಇವತ್ತು ಇಸ್ರೋ ಇರ್ಬೋದು, HL ಇರ್ಬೋದು, ITI ಇರ್ಬೋದು, ಎಲ್ಲ ಕಾರ್ಖಾನೆಗಳು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿರತಕ್ಕಂಥದ್ದು. ಇವತ್ತು BJP 5 ವರ್ಷದಲ್ಲಿ ಬಂದಿರತಕ್ಕಂಥದ್ದು. ಇಡೀ ಇಂಡಿಯಾನ ಪಾಪ್ಯುಲರ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಅದು ಶೋಚನೀಯ. ಇವತ್ತು ಏನಾದರೂ ಮಾಡಿದರೆ ಇವತ್ತು ಕಾಂಗ್ರೆಸ್ ಸರ್ಕಾರನೇ, BJP ಸರ್ಕಾರದಿಂದ ಯಾವತ್ತೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನರೇಂದ್ರ ಮೋದಿಯವರು ಇವತ್ತು ಏನೆಲ್ಲ ಹೇಳ್ತಾ ಇದ್ದಾರೆ ಅದನ್ನು ಒಂದು ಮಾಡಲಿಕ್ಕೆ ಆಗೋದಿಲ್ಲ. ರಾಮ ಮಂದಿರವನ್ನು ಕಟ್ತೀನಿ ಅಂತ ಹೇಳಿ ಹಿಂದೂಗಳಲ್ಲಿ ವೈರತ್ವವನ್ನು ಮತ್ತು ಮುಸ್ಲಿಮಲ್ಲಿ ಒಡಕುಗಳನ್ನು ಮಾಡಿ ಇವತ್ತು ರಾಮ ಮಂದಿರವನ್ನು ಕಟ್ತೀನಿ ಅಂತ ಹೇಳಿ ಹಿಂದೂಗಳ ಮತಗಳನ್ನು ಹಾಕಿ ಇವತ್ತು ಒನ್ ವೇ ಒಂದೇ ಒಂದು ಸರ್ಕಾರವನ್ನು ಅವರ ಕೈಗೆ ಕೊಟ್ಟಿರ್ತಕ್ಕಂಥದ್ದು. 5 ವರ್ಷದಲ್ಲಿ ಅವರು ರಾಮ ಮಂದಿರ ಕಟ್ಟಿದ್ದಕ್ಕೆ ಸಾಧ್ಯ ಇಲ್ಲ. ಮತ್ತು ಅನೇಕ ಇವತ್ತು ಬ್ಲಾಕ್ ಮನಿ ನಾನು ತಗೊಂಬಂದು ಎಲ್ಲ ಅಕೌಂಟ್ಗಳಿಗೆ ಒಂದು 15 ಲಕ್ಷಗಳನ್ನು ಹಾಕ್ತಕ್ಕಂಥ ಕೆಲಸ ಅಂತ ಹೇಳಿದರು. ಇವತ್ತು ಯಾವುದೇ ಬ್ಲಾಕ್ ಮನಿಗಳನ್ನ ತಗೊಂಬಂದಿಲ್ಲ. ಇವತ್ತು ಯಾರು ಬ್ಲಾಕ್ ಮನಿಗಳಿದ್ದಾರೆ ನಮ್ಮ ಇಂಡಿಯಾದಲ್ಲಿ ಅಂಥವರು ಅಂಬಾನಿ ಮತ್ತು ಮಲ್ಯ ಇಂಥವ್ರುಗಳನ್ನ ಸೇಫ್ ಗಾರ್ಡ್ ಮಾಡ್ತಕ್ಕಂಥ ಕೆಲಸಗಳನ್ನು ಇವತ್ತು ಮಾಡಿದ್ದಾರೆ. ಅದು ಇತಿಹಾಸ ಇದೆ. ಈಗಾಗಲೇ BJPನವರು ಮಾಡಿರ್ತಕ್ಕಂಥದ್ದು ಬಡವರಿಗೆ ಯಾವುದೇ ಇಲ್ಲ. ಇವತ್ತು ಸುಮಾರು ಬಡವರು ಕೂಲಿ ಕಾರ್ಮಿಕರಿಗೆ ಇವತ್ತು ಅವರಿಗೆ ಒಂದು ಜೀವನ ನಡೆಸಲು ತುಂಬ ಕಷ್ಟ ಮಾಡ್ತಿರ್ತಕ್ಕಂಥದ್ದು BJP ಸರ್ಕಾರ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಕ್ಕೆ ಹೋಗಿ ಹೊರಟಿರ್ತಕ್ಕಂಥವ್ರು BJP ಸರ್ಕಾರದಲ್ಲಿರ್ತಕ್ಕಂಥ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಸದಸ್ಯರುಗಳು. ಇವತ್ತು ಪಾರ್ಲಿಮೆಂಟಲ್ಲಿರ್ತಕ್ಕಂಥವ್ರು ಆ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕು ಅಂತ ಹೇಳಿ ಹೊರಟಿರ್ತಕ್ಕಂಥವ್ರು. ಈಗಾಗಲೇ ಈ ಸಂವಿಧಾನದಿಂದನೇ ಇವತ್ತು ಒಂದು ಪ್ರಧಾನಮಂತ್ರಿ ಆಗಿದ್ದೀನಿ ಅಂತ ಒಂದು ವಿವೇಚನೆ ಕೂಡ ಇಲ್ದಿರ್ತಕ್ಕಂಥದ್ದು ಇವತ್ತು ಪ್ರಧಾನಮಂತ್ರಿಯವರು. ಇವತ್ತು ಏನೇ ಒಂದು ಕೆಲಸ ಆಗಬೇಕಾದ್ರೂ, ಏನೇ ಒಂದು ಸರ್ಕಾರದಲ್ಲಿ ಅನುಚಿತ ಬರಬೇಕಾದ್ರೂ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅನ್ನೋದನ್ನ ಅವರು ಮರಿಬಾರ್ದು. ಯಾವುದೇ ಕಾರಣಕ್ಕೂ ಜನಾಂಗದಲ್ಲಿ, ಎಲ್ಲ ಜನಾಂಗಗಳಲ್ಲಿ ನಾನು ಕೇಳ್ಕೊಳ್ತಕ್ಕಂಥದ್ದು, ಇವತ್ತು ನಮ್ಮ ಭಾರತ ದೇಶ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. BJP ಸರ್ವದಿಂದ ಸರ್ವನಾಶ ಆಗ್ತದೆ. ದಯವಿಟ್ಟು ಅರ್ಥ ಮಾಡಿಕೊಂಡು ಬಡವರು, ದೀನದಲಿತರು ಎಲ್ಲರೂ ಒಂದು ಸುರಕ್ಷಿತವಾಗಿ ಇರಬೇಕಾದ್ರೆ ಇವತ್ತು ನೀವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ. DK Suresh ರವರು ಮೂರನೇ ಗುರುತು. ಇವತ್ತು ಏನು 18ನೇ ತಾರೀಕು ಮತಯಾಚನೆ ಇದೆ, ತಾವೆಲ್ಲರೂ ಹೋಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ DK Suresh ರವರನ್ನು ಗೆಲ್ಲಿಸ್ಕೊಂಡಿದ್ದಾದಲ್ಲಿ ಇವತ್ತು ಭಾರತ ದೇಶದಲ್ಲಿ ಅವರು ಎರಡನೇ ಸದಸ್ಯರು, ಪಾರ್ಲಿಮೆಂಟ್ನಲ್ಲಿ ಎರಡನೇ ಸದಸ್ಯರು. ಇಡೀ ಎಲ್ಲ ಹಳ್ಳಿಗಳನ್ನು ಸುತ್ತಾಡಿ ಅವರ ಬಡವರ ದೀನದಲಿತರ ಒಂದು ಆಶಾಕಿರಣವಾಗಿ ಇವತ್ತು ಕೆಲಸ ಮಾಡಿರ್ತಕ್ಕಂಥದ್ರಲ್ಲಿ ಎರಡನೇವರು. ಹಾಗಾಗಿ ಯಾವುದೇ ಕಾರಣಕ್ಕೂ DK Suresh ರವರನ್ನ ಮಾತ್ರನೇ ಬೆಂಬಲಿಸಬೇಕು, ಬೇರೆಯವರು ನಮಗೆ ಯಾವುದೇ ಕಾರಣಕ್ಕೂ ಬೆಂಬಲಿಸೋದು ಬೇಡ. BJP ನಮಗೆ ಬರತಕ್ಕಂಥದ್ದು ಬೇಡ. ಯಾವುದು ಕಾಂಗ್ರೆಸ್ ಇವತ್ತು 70 ವರ್ಷಗಳಿಂದ ನಾವು ಬದುಕಲಿಕ್ಕೆ ಒಂದು ಶಕ್ತಿ ನೀಡಿರ್ತಕ್ಕಂಥ ಪಕ್ಷ. ಹಾಗಾಗಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷವನ್ನು ಬಲ.
ಕ್ಷೇತ್ರದ ಕಾಂಗ್ರೆಸ್ ಮತ್ತು JDSನ ಮೈತ್ರಿ ಅಭ್ಯರ್ಥಿಗಳಾದ ಈಗ ಹಾಲಿ ಸಂಸದರು, ಈಗಿನ ಕಾಂಗ್ರೆಸ್ಸಿನ ಮತ್ತು JDSನ ಮೈತ್ರಿ ಅಭ್ಯರ್ಥಿಯಾದ DK Suresh ಅವರು ಸ್ಪರ್ಧಿಸಿದ್ದಾರೆ ಕಾಂಗ್ರೆಸ್ JDS ಪರವಾಗಿ. ಅವರು ಎಲ್ಲರಿಗೂ ಚಿರಪರಿಚಿತರು, ದಿನನಿತ್ಯ ಜನಗಳಲ್ಲಿದ್ದಾರೆ, ಜನರಿಗಾಗಿ ಇದ್ದಾರೆ, ಜನರಿಗೋಸ್ಕರ ಎಲ್ಲ ಸಾಮಾನ್ಯರ ಫೋನನ್ನು ಕೂಡ ಮಾತಾಡ್ತಾರೆ ಫೋನ್ನಲ್ಲಿ. ಎಲ್ಲ ಸ್ಟೇಟ್ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ಇಲಾಖೆಗಳಲ್ಲೂ ಕೂಡ ಓಡಾಡ್ತಾರೆ. ಓಡಾಡಿ ಕೇಂದ್ರದ ಅನುದಾನದಲ್ಲಿ ಹೆಚ್ಚು ಅನುದಾನದಲ್ಲಿ ನಂಬರ್ 1 ಪಟ್ಟು ಇವರು ಇಡೀ ದೇಶದಲ್ಲೇ ನಂಬರ್ 1 ಪಟ್ಟು ಖರ್ಚು ಬಳಕೆ ಮಾಡಿರೋದ್ರಲ್ಲಿ ಅಂತ ಒಬ್ಬ ಸಜ್ಜನಗಾರಿಕೆ ಇದೆ. ಅಭಿವೃದ್ಧಿನೇ ಅವರ ಮಂತ್ರ. ಅಂತ ಒಬ್ಬ ವ್ಯಕ್ತಿ ನನಗೆ ಅನಿಸ್ತದೆ 5 ವರ್ಷಕ್ಕೆ 3 ವರ್ಷಕ್ಕೆ ಯಾವಾಗ ಒಂದ್ಸತಿ ಚುನಾವಣೆಗೆ ಬಂದು ಹೋಗೋರು ಎಂಪಿಗಳು. ಇವರು ಎಲ್ಲ ಜನಸಂಪರ್ಕ ಸಭೆ, ಎಲ್ಲ ಗ್ರಾಮ ಸಭೆಗಳಲ್ಲೂ, ಆಮೇಲೆ ಅಭಿವೃದ್ಧಿ ಕೆಲಸಗಳು, ಅಧಿಕಾರಿಗಳು ಕರೀರಿ ಶಿವಣ್ಣನಿಗೆ ಮಲಗಕ್ಕೆ ಬಿಡಿಲ್ಲ ಈ ತಾಲೂಕಲ್ಲಿ ಅಂತ ಸಭೆಗಳನ್ನ ಕರೆಸಿದ್ದು ಕೀರ್ತಿ ಮಾನ್ಯ ಡಿ.ಕೆ. ಸುರೇಶ್ ಅವ್ರಿಗೆ ಸಂದಬೇಕು.
ನಮಗೆ ಕುಮಾರಣ್ಣನ ಆದೇಶದ ಮೇರೆಗೆ ಸಮ್ಮಿಶ್ರ ಸರ್ಕಾರದಲ್ಲಿ ಯಾವ ಥರ ನಾವು ನಡ್ಕೊಬೇಕಂತ ನಮಗೆ ಸೂಚನೆಗಳು ಕೊಟ್ಟಿದ್ದಾರೆ. ನಾವು ಅದೇ ರೀತಿ ಈಗ ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಅವರಿಗೆ ಟಿಕೆಟು ಕೂಡ ನಮಗೆ ಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಡಿ.ಕೆ. ಸುರೇಶ್ ಅವರಿಗೆ. ಅದರಿಂದ ನಾವು JDS ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಮನಸ್ಸ ಇಚ್ಛೆ 18ನೇ ತಾರೀಕು ದಿನ ಅವರಿಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ಈ ಒಂದು ಕ್ಷೇತ್ರದಿಂದ ಅವರಿಗೆ ಕಮ್ಮಿ ಅಂದರೆ 45,000 ಲೀಡ್ ಕೊಡಬೇಕಂತ ನಾವು ಪ್ರತಿಜ್ಞೆ ಇಟ್ಕೊಂಡಿದ್ದೀರಿ. JDS ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಮತ ಕೊಟ್ಟು ಅವರನ್ನು ಜಯಶೀಲನ ಮಾಡಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಅವರಿಗೆ ಮತ ಹಾಕಿ ಅಂತ ಇಡೀ ನಮ್ಮ ತಾಲೂಕಿನ ಎಲ್ಲ ಜನಗಳಲ್ಲಿ ಪ್ರಾರ್ಥನೆ.